ಇವ ನೋಡ್ರಿ, ನಾನು ಸೌರಭ, ಒಬ್ಬ ಸಾಧಾರಣ ಹುಡುಗ, ಲೋವರ್ ಮಿಡಲ್ ಕ್ಲಾಸ್ ಬಾಯ್. ನನ್ನ ಕನಸುಗಳನ್ನು ನನಸು ಮಾಡೋಕ್ಕೆ ಹೋರಾಡುತ್ತಿದ್ದೇನೆ. ನನ್ನ ಕನಸುಗಳು ಹಿಂಗದಾವು, ಅವು ನನ್ನ ಲಗ್ ಎಬ್ಬಿಸ್ತಾವೆ, ನಿದ್ದೆ ಮಾಡಕ್ಕೆ ಬಿಡಲ್ಲ. ಬೆಳಿಗ್ಗೆ ಒಂದು ಐದು ಗಂಟೆಗೆ ಏಳ್ತೀನಿ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಟೆರಸ್ಸಿಗೆ ಬಂದು ಒಂದು ಐದು ನಿಮಿಷ ಧ್ಯಾನ ಮಾಡ್ತೀನಿ. ಧ್ಯಾನ ಬೇಕು, ಮೈಂಡ್ ರಿಲ್ಯಾಕ್ಸ್ ಆಗ್ತೈತಿ. ಧ್ಯಾನ ಮುಗಿಸಂತಲೇ ಸ್ವಲ್ಪ ಪ್ರಾಣಾಯಾಮ ಮಾಡ್ತೀನಿ. ಪ್ರಾಣಾಯಾಮದಿಂದ ಎಕ್ಸಸೈಸ್ ಮಾಡ್ತ ಸ್ವಲ್ಪ ದಮ್ ಹತ್ತಂಗಿಲ್ಲ, ಅಂದರೆ ಏರುಸಿರು ಸ್ವಲ್ಪ ಕಡಿಮೆ ಆಗ್ತೈತಿ. ಅದಾದಮೇಲೆ ಸ್ವಲ್ಪ ಪದ್ಮಾಸನ ಮಾಡ್ತೀನಿ. ಬೆಳಗಿನ ಮೆಡಿಟೇಷನ್, ಪ್ರಾಣಾಯಾಮ, ಪದ್ ಪದ್ಮಾಸನ ಇವು ಬೆಳಗಿನ ರೂಟೀನ್ದಾಗ ಸ್ವಲ್ಪ ಇಂಪಾರ್ಟೆಂಟ್. ಇವನ್ನೆಲ್ಲ ಮಾಡ್ಕೊಳ್ಳಿ ತಳ ಹೋಗ್ತೀನಿ. ತಳ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಎಕ್ಸಸೈಸ್ ಮಾಡೋಕೆ ಕಂಫರ್ಟೇಬಲ್ ಆಗು ಆಗು ಒಂದೆರಡು ಡ್ರೆಸ್ ಅದಾವು, ಅವನ್ನ ಹಾಕೋತೀನಿ. ಶಾರ್ಟ್ಸ ಮ್ಯಾಗ ಒಂದು ಟೀ ಶರ್ಟ್, ಒಂದು ವಾಚ್ ಮತ್ತು ಚಳಿಗಾಲದಾಗ ಒಂದು ಸ್ಕಾರ್ಪ್, ಒಂದು ಮೊಬೈಲ್ ಇಷ್ಟು ತೊಗೊಂಡು ಶೂಸು ಹಾಕ್ಕೊಂಡು ನಾವು ನಮ್ಮ ಬೆಳಗಿನ ರನ್ನಿಂಗ್ ಆ್ಯಂಡ್ ಎಕ್ಸಸೈಸ್ ಮಾಡಕ್ಕೆ ಹೋಗ್ತೀನಿ. ಮೊದಲು ಸೈಕಲ್ ತೊಗೊಂಡು ಹೋಗ್ತೀನಿ, ಈಗ ಸೈಕಲ್ ಇಲ್ಲ, ಅದಕ್ಕೇನು ಮಾಡಕ್ಕೆ ಬರಲ್ಲ. ನಮ್ಮ ಹೀರೋನ ಸ್ಟಾರ್ಟ್ ಮಾಡಿ ಹೀರೋನ ತೊಗೊಂಡು ಗ್ರೌಂಡಿಗೆ ಹೋಗ್ತೀನಿ. ಗ್ರೌಂಡಿಗೆ ಸ್ವಲ್ಪ ಬೆಳಿಗ್ಗೆ ಬೆಳಿಗ್ಗೆ ಗೇಟ್ ಹಾಕಿರ್ತಾರೆ. ಗ್ರೌಂಡಿಗೆ ಬಂದು ಗೇಟ್ ಕಡೆ ಗಾಡಿ ನಿಲ್ಲಿಸಿ ಒಂದು ಸ್ವಲ್ಪ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ವಾಕ್ ಮಾಡಬೇಕು, ನಡ್ಕೊತ ಹೋಗ್ಬೇಕು. ಒಂದು ಸ್ವಲ್ಪ ಮುಂದೆ ನಡ್ಕೊತ ಹೋದ ಒಂದು ಐದು ನಿಮಿಷ ಗ್ರೌಂಡ್ ಬರ್ತೈತಿ. ಗ್ರೌಂಡಿಗೆ ಬಂದು ಗ್ರೌಂಡ್ ನೋಡಿ, this is heaven.
ಒಂಥರ ಏನೋ ಫೀಲ್ ಆಕೈತಿ ಗ್ರೌಂಡಿಗೆ ಬಂದ್ರೆ ಫ್ರೆಶ್. ಒಂದು ನಮ್ಮ ಬೈಲಹೊಂಗಲದಾಗ ನನ್ನ ಫೇವ್ರೇಟ್ ಪ್ಲೇಸ್ ಇದು ಗ್ರೌಂಡ್. ಗ್ರೌಂಡಿಗೆ ಬಂದು ಸ್ವಲ್ಪ ಸ್ಟ್ರೆಚಿಂಗ್ ಮಾಡಿ ರನ್ನಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇದು ಎರಡು ನೂರು ಮೀಟ್ರ್ ಗ್ರೌಂಡ್ ಐತಿ. ಒಂದು ಹತ್ತು ರೌಂಡು, ಡೈಲಿ ಹತ್ತು ರೌಂಡ್. ಮತ್ತು ಒಂದು ಮೂರು ಸ್ಪ್ರಿಂಟ್ ಹೊಡಿತೀನಿ. ಸ್ಪ್ರಿಂಟ್ಸ್ ಒಂದೇ ಸ್ಲೋದಿಂದ ಸ್ಪೀಡು, ಆಮೇಲೆ ಸ್ಪೀಡ್ದಿಂದ ಸ್ಲೋ. ಒಂದಿನ ಸ್ಪೀಡಿಂದ ಸ್ಲೋ ಮಾಡಿ, ಒಂದಿನ ಸ್ಲೋದಿಂದ ಸ್ಪೀಡ್ ಮಾಡ್ತೀನಿ. ಮೂರು ಸೆಟ್ ಸ್ಪ್ರಿಂಟ್. ಸ್ಪ್ರಿಂಟ್ ಎಲ್ಲ ಮುಗಿಯತ್ಲೆ ಮತ್ತು ನಮ್ಮ ಬೈಕ್ ಬಂದು ಬೈಕ್ ಹತ್ತಿ ಬೈಕ್ ಹತ್ತಿ ಬರತ್ ಮುಂದೆ ಚೆನ್ನಮ್ಮ ಜೈ ಅಂದ್ಬಿಟ್ಟು ನಮ್ಮ ಗರಡಿ ಮನೆಗೆ ಬರ್ತೆ. ಗರಡಿ ಮನೆಗೆ ಬೆಳಿಗ್ಗೆ ಬೆಳಿಗ್ಗೆ ಯಾರು ಬಂದಿರಲ್ಲ, ನಾನೇ ಇರ್ತೀನಿ. ಬಂದು ಕದ ತೆಗೆದು ಆರಾಮ್ಸೆ ಕದ ತೆಗೆದು ಯಾರು ಫುಲ್ ಎಂಪ್ಟಿ ಇರ್ತೈತಿ ಬೆಳಿಗ್ಗೆ ಬೆಳಿಗ್ಗೆ. ಒಬ್ಬ ಅಣ್ಣ ಬರ್ತಿದ್ದ, ಅವ ಬರೋದು ಬಿಟ್ಟ. ಬೆಟ್ಟು ಕೀಲಿ ತೆಗೆದು ಕೀಲಿ ಇಟ್ಟು ಲೈಟ್ ಹಚ್ಚಿ ಕದ ಹಾಕಿ ಲೈಟ್ ಹೊಡೆದು ಲೈಟ್ ಹಚ್ಚಿ ಡ್ರೆಸ್ ತೆಗೆದಿಟ್ಟು ಹನುಮಪ್ಪಗೆ ಒಂದು ನಮಸ್ಕಾರ ಮಾಡಿ ನಮ್ಮ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೀನಿ. ಒಂದನೇದು ದಿನ ಇದಿರುತ್ತದೆ ಸೂರ್ಯ ನಮಸ್ಕಾರ. ಹನ್ನೆರಡು ರೆಪ್ಸ್ ಒಂದು ಸೆಟ್. ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ನಾ ವೀಕ್ಲಿ ವೀಕ್ಲಿ ಅಲ್ಲ, ದಿನ ಬರುತ್ತೇನೆ. ಒಂದಿನ ಲೆಗ್ ವರ್ಕೌಟ್ ಮಾಡ್ತೀನಿ, ಒಂದಿನ ಅಪ್ಪರ್ ಬಾಡಿ, ಒಂದಿನ ಬ್ಯಾಕ್ ವರ್ಕೌಟ್. ಸೂರ್ಯ ನಮಸ್ಕಾರ ಒಂದು ರೆಪ್ ಆಗತ್ಲೆ ಹನ್ನೆರಡು ರೆಪ್ಸ್ ಆಗತ್ಲೆ ಇವತ್ತು ಲೆಗ್ ವರ್ಕೌಟು ಒಂದು ದಂಡು ಐವತ್ತು ರೆಪ್ಸು ಮೂರು ಸೆಟ್ಟು. ದಂಡ ಅಂತಲೇ leg lunges with weight twenty reps ಮೂರು ಸೆಟ್. ಲಂಚಸ್ ಆಗತ್ಲೆ squats with weight twenty reps ಮೂರು set. With body mind connection slowly twenty reps ತೀನ್ set. ಇದಾದ ಕೂಡಲೇ sumo squat with weight twenty five reps ತೀನ್ set.
ಇದಾದ ಕೂಡಲೇ last leg workout, last exercise dead lift. ನಮ್ಮದು ದೇಸಿ ಬೆಲ್ಟ್ ಹಾಕ್ಕೊಂಡು, ದೇಸಿ ಬೆಲ್ಟ್ ಕಟ್ಟೆ ಫಿಟ್ಟಾಗ ಕಟ್ಟಬೇಕು. ಸ್ವಲ್ಪ ಹೆವಿ ಹಾಕೊಂಡಿರ್ತೀನಿ. ಲಾಸ್ಟ್ ಇದು ವಾರ್ಮಪ್ ತೋರಿಸಲ್ಲ ನಿಮ್ಗೆ. ಲಾಸ್ಟ್ ಸೆಟ್, ಲಾಸ್ಟ್ ಇದು ಒಂದು ಒಂದು ಏಯ್ಟೀನ್ ಕಿಲೋ ಇರ್ಬೋದು. ಏಯ್ಟೀನ್ ಕಿಲೋ ಮೂರು ರೆಪ್ ಮಾಡ್ತೀನಿ. Three reps, one, two, up up, two, last rep. This is last reps. ಹಾಂ, ಲಾಸ್ಟ್ ರೆಪ್ ಆದರೆ ಸ್ವಲ್ಪ ಸ್ಟ್ರೆಚಿಂಗ್ ಮಾಡಿ ವಾಪಸ್ ಗಾಡಿ ಮನೆ ಕದ ಹಾಕಿಬಿಟ್ಟು ಗಾಡಿ ತೊಗೊಂಡು ಮನೆಗೆ ಬಂದು ಗಾಡಿ ಹಚ್ಚಿ ಚಾವಿ ವಾಪಸ್ ಇಟ್ಟು ಫ್ರೆಶ್ ಅಪ್ ಆಗಿ ಮತ್ತೆ ಮ್ಯಾಗ ಬಂದು ಒಂದು ಲೀಟರ್ ಫಸ್ಟ್ ಕ್ಲಾಸ್ ನೀರು ಕುಡಿತೀನಿ. ಕುಂತು ನೀರು ಕುಡಿತೀನಿ. ಕುಂತು ನೀರು ಕುಡಿದು ಸ್ವಲ್ಪ ಜಳಕ ಮಾಡಿ, ದೇವರಿಗೆ ನಮಸ್ಕಾರ ಮಾಡಿ, ದೇವ್ರ ಪೂಜೆ ಮಾಡಿ, ಅನಂತರ ಮತ್ತು ಡೈಲೀಸ್ ನಾಷ್ಟ, ಊಟ, ಜಳಕ, ಸ್ವಲ್ಪ ಅಭ್ಯಾಸ ಮಾಡ್ತೀನಿ. ಹಂಗೆ ಏನಾದರೂ ಓದ್ತೀನಿ, ಸ್ವಲ್ಪ ಓದ್ತೀನಿ, ಜಾಸ್ತಿ ಆಟ ಆಡ್ತೀನಿ. ಆಮೇಲೆ ಸ್ವಲ್ಪ ಇಷ್ಟ ಬಂದಾಗ ಸ್ವಲ್ಪ ಅಡ್ಡಾ ಅಷ್ಟು ನಮ್ಮ ವಾಕ್ ಮಾಡ್ತೀನಿ. ಸ್ವಲ್ಪ ನೇಚರ್ ಅಂದರೆ ನಂಗೆ ಇಷ್ಟ. ಒಂದೊಂದು ದಿನ ಹಿಂಗೆ ಮೋಡ ಕಿತ್ತವತ್ತ ಹೊರಗೆ ಬಂದು ನೋಡ್ರೆ ಮಸ್ತ್ ವೆದರ್ ಆಗಿತ್ತು, ತಂಪು ಗಾಳಿ ಬೀಸತ್ತಿತ್ತು. ಅದಕ್ಕೆ ಸ್ವಲ್ಪ ಹೊರಗೆ ಬಂದು ಸ್ಟ್ರೆಚ್ ಮಾಡ್ತಿದ್ದೆ ಬಾಡಿ. ಸ್ವಲ್ಪ ಅಲ್ಲೇ ಸ್ಟ್ರೆಚ್ ಮಾಡಿ ಆ ವ್ಯೂ ಎಂಜಾಯ್ ಮಾಡಿ. ಇಷ್ಟ ಹಿಂಗೆ ಇರ್ತೈತಿ ನನ್ನ ಡೈಲಿ. ಭಾಳ ಏನು ಮಾಡೋಂಗಿಲ್ಲ. ಕಾಲೇಜ್ ಸ್ಟಾರ್ಟ್ ಆಗಲಿ, ಕಾಲೇಜ್ ಹೋಕ್ಕೀನಿ. ಸೆಕೆಂಡ್ ಪಿ ಯು ಮುಗೀತು, ಇನ್ನು ಡಿಗ್ರಿ ಹಚ್ಚಬೇಕು. ಡಿಗ್ರಿ ಕಾಲೇಜ್ ಸ್ಟಾರ್ಟ್ ಅದನ್ನು ತೋರಿಸ್ತೀನಿ. ಹಿಂಗಿರ್ತೈತಿ ನಂದು ಡೈಲಿ ವ್ಲಾಗ್ಸ್. ಇನ್ನು ಮುಂದೆ ನನ್ನ ಲೈಫ್ದಾಗ ಗ್ರೋ ಆಗಲಿ ಇಲ್ಲ ಡೌನ್ಫಾಲ್ ಬರಲಿ, ಏನಾಗಲಿ ಎಲ್ಲ ನಿಮ್ಗೆ ತೋರಿಸ್ತೀನಿ. ನನ್ನ ವ್ಲಾಗ್ಸ್ ನೋಡ್ಕೊತೀರಿ.
ನಾನು ನಿಮಗೆ ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. ಅಟಮ್ ಟಾಟಾ, ಬಾಯ್ ಬಾಯ್.